ಈಗ ಶಿವಮೊಗ್ಗ ಕರಾವಳಿ ಭಾಗದಲ್ಲಿ ಇರಬೇಕು, ಶಿವಮೊಗ್ಗ ಕರ್ನಾಟಕದಲ್ಲಿ ಒಂದು ಈ ಭಾಗದಲ್ಲಿ ಅಂತ ಹೇಳ್ತೀವಿ ಇತ್ತು ಬೇಡಿಕೆ ಇತ್ತು.
ಇದೆ ರೀ ಸಾಕಷ್ಟು ಅಲ್ಲಿ ಈಗಾಗಲೇ ಅದರ ಬಗ್ಗೆ ಬೇಡಿಕೆ ಇದೆ. ನಮ್ಮ ಇವರು ಬೆಂಗಳೂರು ಎಂ ಪಿ ತೇಜಸ್ವಿ ಅವರು ಬರ್ದಾರ, ಗಿರೀಶ್ ಭಾರದ್ವಾಜ್ ಅಂತ ಒಬ್ಬರು ಸಾಮಾಜಿಕ ಒಬ್ಬರು ಕಾರ್ಯಕರ್ತರು ಮೊದಲು ಬರ್ದಾರ ಅವರು, ಇಲ್ಲೊಂದು ಎನ್ ಐ ಇದು ಆಗ್ಬೇಕು.
ಡಿಮ್ಯಾಂಡ್ ಮಾಡಿ
ಯಾಕಂದರೆ ಭಟ್ಕಳದಲ್ಲಿ ಇವೆಲ್ಲ ಎಲ್ಲ ಪಾಕಿಸ್ತಾನದ ಒಂದು ಸಂಪರ್ಕ ಇರೋದ್ರಿಂದ, I S I ಸಂಪರ್ಕ ಇರೋದ್ರಿಂದ ಕೇಂದ್ರ ಸರ್ಕಾರನೇ, ನಾನು ಕೆ ನಮ್ಮ ಗೃಹ ಮಂತ್ರಿಗಳಿಗೂ ನಾನು ಆಗ್ರಹ ಮಾಡ್ತೇನೆ, ಇಲ್ಲಿ ಒಂದು ಎನ್ ಐ ಘಟಕ ಅದು ಕರಾವಳಿ ಭಾಗದಲ್ಲೇ ಆಗಬೇಕು ವಿಶೇಷವಾಗಿ.
ಮೂಮೆಂಟ್ಸ್
ಯಾಕಂದರೆ ಬೆಂಗಳೂರಿಗಿಂತ ಇಲ್ಲಿ ಭಾಳ ಸೂಕ್ಷ್ಮ ಪ್ರದೇಶ ಆಗಿದೆ.
ಕರ್ನಾಟಕ ಕೇರಳ.
ಇಷ್ಟು ಭಯ ಇಷ್ಟು ಭಯ ಆಗಿ, ಯಾಕಂದರೆ ಕೇರಳ ಬಾರ್ಡ್ರ್ ಒಂದಿದೆ, ಅವರು ಇಲ್ಲಿಂದ ಆರಾಮಾಗಿ ಇಲ್ಲಿ ಒಳಗೆ ಬಂದು ಹತ್ಯೆ ಮಾಡಿ ಓಡಿ ಹೋಗಲಿಕ್ಕೆ ಅಲ್ಲಿಯೂ ಕರಾವಳಿ ಏನು ಕೇರಳ ಭಾಗದಲ್ಲಿಯೂ ಗಡಿಯನ್ನು ಯಾವ ರೀತಿ ಸೆಕ್ಯೂರಿಟಿ ಕೊಡಬೇಕು, ಯಾವ ರೀತಿ ತಪಾಸಣೆ ಆಗಬೇಕು, ಎಲ್ಲ ರೀತಿ ತಪಾಸಣೆ ಆಗಿ ಅಲ್ಲಿಂದ ಬಿಟ್ಟು ಅಲ್ಲಿಂದ ಮೂವ್ಮೆಂಟ್ ಆಗಬೇಕು. ಇಲ್ಲಾಂದರೆ ಅವ್ರಿಗೆ ಈಸಿ ಆಗಿಬಿಟ್ಟಿದೆ ಇಲ್ಲಿಂದ ಪಾರಾಗಿ ಹೋಗಲಿಕ್ಕೆ. ಬಂದುಬಿಡ್ತಾರೆ, ಮಾಡಿ ಓಡಿ ಹೋಗ್ಬಿಡ್ತಾರೆ.
ಈಗ ಪಿ ಎಫ್ ಐ ಬ್ಯಾನ್ ಆದಮೇಲೂ ಕೂಡ ಆ್ಯಕ್ಟಿವಿಸ್ಟ್ಗಳು ಅದರಿಂದ ಏನು ಹೊರಗಡೆ ಬಂದಂತೆ ಏನು ಕಾಣ್ತಾ
ಪಿ ಎಫ್ ಐ ನೋಡ್ರಿ, ಬರೀ ಅದು ಇದರಲ್ಲಿ ಬ್ಯಾನ್ ಆಗಿದೆ, ಮತ್ತೊಂದು ಸಂಘಟನೆ ಹೆಸರಿಟ್ಕೊಂಡು ಇದು ಮಾಡ್ತಾರೆ, ಅವರೇ ಇರ್ತಾರೆ. ಈಗ ನೋಡಿ, ಈಗ ಎಷ್ಟು ಈಗ ಪಾಕಿಸ್ತಾನದಲ್ಲಿ ಎಷ್ಟು ಸಂಘಟನೆಗಳದಾವೆ, ದಿನ ಒಂದು ಸಂಘಟನೆ ಹುಟ್ಟುತ್ತದೆ, ಬರೀ ಲೆಟರ್ ಪ್ಯಾಡ್ ಅಟ್ಟೆ ಚೇಂಜ್ ಆಗ್ತದೆ. ಆದರೆ ನಾವು ಟಾರ್ಗೆಟ್ ಮಾಡಬೇಕಾಗಿದ್ದು ಪಿ ಎಫ್ ಐದಾಗಿರಲಿ, ಅವ ಮತ್ತೊಂದು ಯಾವುದೇ ಸಂಘಟನೆ, ಆ ವ್ಯಕ್ತಿ ಅವನೇ ಇರ್ತಾನೆ, ಅವ್ರನ್ನ ಟಾರ್ಗೆಟ್ ಮಾಡಿದಾಗ ಮಾತ್ರ ಸಂಘಟನೆ ಬ್ಯಾನ್ ಮಾಡೋದ್ರಿಂದ ಏನೂ ಆಗೋದಿಲ್ಲ. ಭಾಳ ಆದ್ರೆ ಅವರು ಲೆಟರ್ ಪ್ಯಾಡ್ ಅಟ್ಟೆ ಚೇಂಜ್ ಮಾಡ್ತಾರೆ, ಮತ್ತು ತಮ್ಮ ಕೆಲಸ ತಮ್ಮ ಕಾಯಕ ತಾವು ಮಾಡ್ಕೊಂಡು ಹೋಗ್ತಾರೆ. ಅದಕ್ಕೆ ಅವ್ರನ್ನೇ ಟಾರ್ಗೆಟ್ ಮಾಡೋದು, ಯಾರು ಅದ್ರ ಮುಖಂಡರು ಅದಾರ, ಅದ್ರ ಹಿಂದೆ ಬ್ಯಾಕ್ ಏನದ, ಎಲ್ಲಿದ್ದು ಹಣ ಬರ್ತದೆ, ಇದನ್ನು ಟಾರ್ಗೆಟ್ ಮಾಡಿ ಹೊಡೆದ್ರೇ ಇದು. ಎಲ್ಲರೇ ಜೈಲಿಗೆ ಹಾಕಿದ್ರೆ ಅದು ಆಗೋದಿಲ್ಲ, ಸ್ಪಾಟ್ ಅವ್ರ ಮ್ಯಾಗ ಎನ್ಕೌಂಟರ್ ಆಗ್ಬೇಕು.
ಸರ್, ಈಗ ನೆಟ್ಟಾರ್ ಕೊಲೆ ಪ್ರಕರಣ ಆದ ನಂತರ ಎನ್ ಐ ಎ ತನಿಖೆ ಮಾಡಿತು, ಈಗಲೂ ಬರಬೇಕು, ಅವರು ಸಿಗಬೇಕು ಆರೋಪಿಗಳು ಅಂತ ಹೇಗೆ?
ಹ್ಞೂ ಹ್ಞೂ ಅದೇ ತನಿಖೆ ನಡೆದ ಮೊನ್ನೆ ಒಬ್ಬರನ್ನ ತೊಗೊಂಡು ಬಂದಾರಲ್ರಿ. ಈಗ ತನಿಖೆ ಅಂತೂ ನಡೆದಿದೆ, ಇನ್ನೂ ವೇಗವಾಗಿ ಇದನ್ನು ಇವ್ರಂತ್ರ ಸಿಗ್ತಾರೆ, ಇವ್ರೇನು ಭಾಳ ದೂರ ಏನು ಹೋಗಿರೋದಿಲ್ಲ. ಇವರಿಗೆ ಅಲ್ಲಿ ಕರ್ಕೊಂಡೋಗಿ ಅರೆಸ್ಟ್ ಮಾಡೋದ್ರಾಗ ಏನೂ ಅರ್ಥ ಇಲ್ಲ. ಹಿಂಗಾದರೆ ಅದು ಸಮಾಧಾನ ಆಗೋದು. ಭಯ ಅನ್ನುವಂಥದ್ದು ಬರಬೇಕಾದ್ರೆ ಆನ್ ಸ್ಪಾ ಸ್ಪಾಟ್ ಅವ್ರನ್ನ ಎನ್ಕೌಂಟರ್ ಮಾಡ್ಬೇಕು, ಅದನ್ನ ಬಿಟ್ಟರೆ ಮತ್ತೊಂದು ಪರಿಹಾರ ಇಲ್ಲ.
ಸರ್, ಈಗ ಶಿವಮೊಗ್ಗ ಕರಾವಳಿ ಭಾಗದಲ್ಲಿ ಇರಬೇಕು, ಶಿವಮೊಗ್ಗ ಕರ್ನಾಟಕದಲ್ಲಿ ಒಂದು ಈ ಭಾಗದಲ್ಲಿ ಅಂತ ಹೇಳ್ತೀವಿ ಇತ್ತು ಬೇಡಿಕೆ ಇತ್ತು.
ಇದೇ ರೀ ಸಾಕಷ್ಟು ಅಲ್ಲಿ ಈಗಾಗಲೇ ಅದರ ಬಗ್ಗೆ ಬೇಡಿಕೆ ಇದೆ. ನಮ್ಮ ಇವರು ಬೆಂಗಳೂರು ಎಂ ಪಿ ತೇಜಸ್ವಿ ಅವರು ಬರ್ದಾರ, ಗಿರೀಶ್ ಭಾರದ್ವಾಜ್ ಅಂತ ಒಬ್ಬರು ಸಾಮಾಜಿಕ ಒಬ್ಬರು ಕಾರ್ಯಕರ್ತರು ಮೊದಲು ಬರ್ದಾರ ಅವರು, ಇಲ್ಲೊಂದು ಎನ್ ಐ ಇದು ಆಗ್ಬೇಕು.
ಡಿಮ್ಯಾಂಡ್ ಮಾಡಿ
ಯಾಕಂದರೆ ಭಟ್ಕಳದಲ್ಲಿ ಇವೆಲ್ಲ ಎಲ್ಲ ಪಾಕಿಸ್ತಾನದ ಒಂದು ಸಂಪರ್ಕ ಇರೋದ್ರಿಂದ, I S I ಸಂಪರ್ಕ ಇರೋದ್ರಿಂದ ಕೇಂದ್ರ ಸರ್ಕಾರನೇ, ನಾನು ಕೇ ನಮ್ಮ ಗೃಹ ಮಂತ್ರಿಗಳಿಗೂ ನಾನು ಆಗ್ರಹ ಮಾಡ್ತೇನೆ, ಇಲ್ಲಿ ಒಂದು ಎನ್ ಐ ಘಟಕ, ಅದು ಕರಾವಳಿ ಭಾಗದಲ್ಲೇ ಆಗಬೇಕು ವಿಶೇಷವಾಗಿ, ಯಾಕಂದ್ರೆ ಬೆಂಗಳೂರಿಗಿಂತ ಇಲ್ಲಿ ಭಾಳ ಸೂಕ್ಷ್ಮ ಪ್ರದೇಶ ಆಗಿದೆ.
ಮೂಮೆಂಟ್ಸ್
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.